ಹಲೋ ಸರ್ ನಮಸ್ಕಾರ ಓಡಿಯೋ ಇಂಟ್ರೊಡಕ್ಷನ್ ಬಿಟ್ಬಿಡಿ ನಮಸ್ತೆ ನಮಸ್ತೆ ಮೇಡಮ್ ನಮ್ಮ ಹೆಸರು ಪ್ರಕಾಶ್ ಅಂತ ನಮ್ಮ ಶಾಪ್ನೆ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಸ್ ಅಂತ ಈ ನಮ್ಮ ಶಾಪ್ ಅಂದು ನಮ್ಮ ಶುಭಲಕ್ಷ್ಮಿ ಸಿಲ್ಸ್ ಸೆಕೆಂಡ್ ಬ್ರಾಂಚ್ ಆಯ್ತು ಎರಡು ಶಾಪ್ ಅಂದು ಬೆಂಗಳೂರು ಚಿಕ್ಕಪೇಟ್ ರಜತಾ ಅಲ್ಲಿ ಬರ್ತಾ ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಸ್ ಕಡೆಯಿಂದ ಹಾಗೂ ಮೋಡಾನ್ ಸನ್ನರ್ ಕಡೆಯಿಂದ ಒಂದನ ಹೇಳ್ತಾ ನೇಳ್ತಾ ಸ್ಟಾರ್ಟ್ ಮಾಡೋಣ ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ ಇಲ್ಲಿಂದ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಜೊತೆಗೆ ರೋಡಿದ್ದಕ್ಕೂ ಕರಿಯರ್ ಹೊಡ್ತಾರೆ ಜೊತೆಗೆ ನಮ್ಮ ಎಂಟ್ರಿ ಆಗಿ ಮೆಟ್ಲತ್ತ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋಲ್ಡ್ ಹಾಕಿ ಕಂಚಿ ಸಿಲ್ಸ್ ಕುಕ್ಷ್ಮಿ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರ್ ಕಾಲ್ ಮಾಡಿ ನಾವು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ ಇವತ್ತ ನಾನು ನಿಮಗೆ ತೋರಿಸ್ತೀನಿ ಒಂದು ತ್ರೀ ತೌಸಂಡ್ ರುಪೀಸಿಂದ ಸಿಕ್ಸ್ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾವು ತೋರಿಸ್ತೀನಿ ನೋಡೋಣ ಬನ್ನಿ ಓಕೆ ಮೇಡಮ್ ನೋಡಿ ಈಗ ನಾನು ನಿಮಗೆ ಫಸ್ಟ್ ಗೆ ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ ಓಕೆ ಸೂಪರ್ ಸಾರಿ ಮೇಡಮ್ ಇದು ಮಸ್ತ್ ಆಗಿದೆ ಸಾರಿ ಬೆಲೆ ಬಂದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ ಕಲರ್ಸ್ಗಳ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್ ನೋಡಿ ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ಡಿಸೈನು ಕೂಡ ಸೂಪರ್ ಆಗಿರುತ್ತೆ ನೋಡಿ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ತುಂಬಾ ಬ್ಯೂಟಿಫುಲ್ ಆಗಿನಿ ಕಲೆಕ್ಷನ್ಸ್ ದೇ ಆಗಿರುತ್ತೆ ಸಖತ್ ಅಫರ್ಡೆಬಲ್ ರೇಂಜ್ ಅಲ್ಲೇ ಈ ಸೀರೆಗಳೆಲ್ಲ ಸಿಕ್ತಾ ಅಂತ ಯಾರ್ಗಾದ್ರೂ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ತುಂಬಾ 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 ಗ್ರ್ಯಾಂಡ್ ಆಗಿ ಈ ಸೆಗ್ಮೆಂಟ್ ನಮಗೆ ತುಂಬಾ ಗ್ರ್ಯಾಂಡ್ ಆಗಿ ಅಫೋರ್ಡಬಲ್ ಪ್ರೈಸ್ ದೇ ಆಗಿರುತ್ತೆ ಇನ್ನೊಂದು ವೆರೈಟಿ ಕೊಡ್ತಾ ಇದ್ನಿ ಈಗ ನಾನು ಇದ್ರ ಬೆಲೆ ಬಂದು ತ್ರೀ ತೌಸಂಡ್ ತ್ರೀ ಅಂಡ್ರೆಡ್ ರುಪೀಸ್ ಮಾಡೋಣ ಓಕೆ ಐಟಮ್ ಬಂದು ಸಾಫ್ಟ್ ಸಿಲ್ಕ್ ಇದು ಸೂಪರ್ ಆಗ್ಬಿಕ್ ಕ್ಲಾತ್ ಸಖತ್ತ ಸಾರಿ ಬೆಲೆ ಬಂದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ನಾನು ಒಂದು ಆಫರ್ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಮ್ಮ ಕಸ್ಟಮರ್ಸ್ಗೆ ನಮ್ಮಲ್ಲಿ ನೀವು ಹತ್ತು ಸೀರೆ ಮೇಲೆ ಮಿಸ್ಮ್ಯಾಚ್ ಮಾಡಿ ಯಾವ್ದಾರ ತಗೊಳ್ಳಿ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಜೊತೆಗೆ ನಮ್ಮಲ್ಲಿ ನಿಮ್ಗೆ ಇನ್ನೊಂದು ಆಫರ್ ಏನಂತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀವಿ ಅದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ವರ್ತ್ ಗಿಫ್ಟ್ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸು ತ್ರೀ ತೌಸಂಡ್ ರುಪೀಸ್ಗೆ ಮಸ್ತ್ ಇದೆ ಮೇಡಮ್ ಸಾಫ್ಟ್ ಸಿಲ್ಕ್ ಸಾರಿ ಒಂದಕ್ಕಿಂತ ಒಂದು ಸಖತ್ ಆಗಿದೆ ಕಲರ್ಸ್ ಗಳಂತೂ ನೋಡಿ ಎಲ್ಲ ಹೊಸ ಕಲರ್ಸ್ ಯಾರಿಗಾದ್ರೂ ಇಷ್ಟು ಸಾಫ್ಟ್ ಸ್ಯಾರೀಸು ಸೂಪರ್ ಆಗಿರುವಂತ ಸಾಫ್ಟ್ ಸೇಲ್ ಸ್ಯಾರೀಸ್ ಅಲ್ಲಿ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ರೇಂಜ್ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಐಟಮ್ ಕೊಡ್ತಾ ಇದ್ದೀನಿ ಮೇಡಮ್ ಫಿಫ್ಟಿ ಫಿಫ್ಟಿ ರೇಷ್ಮೆ ತ್ರೀ ಏಯ್ಟಿ ಕೊಡ್ತಾ ಇದ್ದೀನಿ ಮೇಡಮ್ ಅದೇ ನಾನು ನಿಮ್ಗೆ ತ್ರೀ ಫೈವ್ ಕೊಡ್ತಾ ಇದೀನಿ ಅದ್ರೂ ಈ ಸಲ ಬಂದಿರೋ ಡಿಸೈನ್ಸ್ ಗಳು ಹೊಸ ಡಿಸೈನ್ಸ್ ಮಾಡಿ ಯಾವುದು ಕಾಮನ್ ಡಿಸೈನ್ಸ್ ಅಲ್ಲ ಈ ಸಲ ಕಂಪ್ಲೀಟ್ ನ್ಯೂ ಡಿಸೈನ್ಸ್ ಕಲರ್ಸ್ ಗಳಂತ ಸಖತ್ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್ ಕಲರ್ಸ್ ಆಗ್ಬೋದು ಡಿಸೈನ್ಸ್ ಆಗ್ಬೋದು ನೋಡಿ ಒಂದಕ್ಕಿಂತ ಸೂಪರ್ ಆಗಿದೆ ವೆರೈಟಿ ನೋಡಿ ಸೂಪರ್ ಸಾರೀಸ್ ಮೇಡಮ್ ಬೆಲೆನು ಕೂಡ ತುಂಬಾ ಚೆನ್ನಾಗಿದೆ ಮೇಡಮ್ ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ದ ಬೆಸ್ಟ್ ವೆರೈಟಿ ಇದಾಗಿರುತ್ತೆ ಪ್ರೈಸ್ ಎಷ್ಟು ಅಂತ ಹೇಳಿ 3500 ರೂಪೀಸ್ ಮಾಡಿ 3500 ರೂಪೀಸ್ ಮಾತ್ರನೇ ನೆಕ್ಸ್ಟ್ ಇನ್ನೊಂದು ಐಟಂ ಕೊಡ್ತಾ ಇದೀನಿ ಇದು ಬಂದೆ ಕಂಪ್ಲೀಟ್ ಡಿಸೈನರ್ ಅಲ್ಲ ಟೋಟಲಿ ಫ್ಯಾನ್ಸಿ ಈಗ ಬೆಂಟೆಕ್ಸ್ ಟ್ರೆಂಡ್ ಜಾಸ್ತಿ ಇದೆ ಮೇಡಂ ಓಕೆ ಎಲ್ಲರೂ ಬಂದ್ರೆ ಬೆಂಟೆಕ್ಸ್ ಬಾಡ್ರನ್ನ ಟ್ರೆಂಡ್ ಆಗಿ ಹೇಳ್ತಾ ಇದ್ದಾರೆ ನೋಡಿ ಅದನ್ನಲ್ಲ ಇದು ಬಂದು ಇನ್ನು ಹೆವಿ ಕ್ವಾಲಿಟಿ ಡಿಸೈನರ್ ಸಾರಿ ಬೆಲೆ ಬಂದು 3800 ರೂಪಾಯಿ ಮೇಡಂ ಎಸ್ ಸರ್ ಇಸಲ್ಲಿ ಒಂದಕ್ಕಿಂತ ಒಂದು ಆಫರ್ ಪ್ರೈಸ್ ಅಲ್ಲಿ ನಿಮಗೆ ಸಾರೀಸ್ ಕಳ್ನ ಕೊಡ್ತಾ ಇದೀನಿ ನೋಡಿ

ತುಂಬಾ ಜನಕ್ಕೆ ಲೈಕ್ ಒಂದು ರೂಪಾಯಿ ರೇಂಜ್ ತರ ಕಾಣ್ಬೇಕು ಬಟ್ ಬಜೆಟ್ ಫ್ರೆಂಡ್ಲಿ ಆಗಿರ್ಬೇಕು ಸೊ ನಮಗೆ ಬಂದ್ಬಿಟ್ಟು ಪ್ಯೂರ್ನ ಬಂದ್ಬಿಟ್ಟು ಇಮಿಟೇಟ್ ಮಾಡಿ ನಮಗೆ ಆರ್ಟ್ ಸಿಲ್ಕೊಂಡ್ ಬರಕ್ ಆಗತ್ತಲ್ಲ ಸೊ ಅಂತ ಕಲೆಕ್ಷನ್ಸ್ ಇದು ಇದರಲ್ಲಿ ನಿಮಗೆ ಪ್ಯೂರ್ಗೆಲ್ಲ ಹೋಗುದ್ರೆ ನಿಮ್ಗೆ ಹದಿನೈದು ಇಪ್ಪತ್ ಸಾವಿರ ರೂಪಾಯಿ ಆಗುತ್ತೆ ಸೊ ಅದೇ ಪ್ಯೂರ್ ನ ಬಂದ್ಬಿಟ್ಟು ಏನ್ ಹೇಳೋದು ಅಷ್ಟು ಫೈನ್ ಕ್ವಾಲಿಟಿಯಲ್ಲಿ ನಮ್ಗೆ ಆರ್ಟ್ ಸಿಮಿ ಸೆಮಿ ಕಂಚಿ ಅಂತ ಹೇಳ್ತಾರೆ ಮಿನಿ ಕಂಚಿ ಹೇಳ್ತಾರೆ ಆ ಥರ ಕಲೆಕ್ಷನ್ಸಲ್ಲಿ ಅಲ್ಲಿ ಬ್ಯೂಟಿಫುಲ್ ಆಗಿದೆ ಯಾರಿಗಾದ್ರೂ ಬೇಕು ಅಂದ್ರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪೋಸ್ಟ್